ಇದು ಏಳನೇ ಶತಮಾನದ ಕಾಲ. ಬಾದಾಮಿಯ ಶ್ರೇಷ್ಠ ಚಾಳುಕ್ಯ ವಂಶದಲ್ಲಿ ಚಂದ್ರಾದಿತ್ಯನು ಅಧಿಕಾರಕ್ಕೇರಿದನು. ಇವನ ಪುಣ್ಯ ಹಾಗೂ ಧರ್ಮ ನಿಷ್ಠೆಯು ಆ ಕಾಲದ ಜನರಲ್ಲಿ ಭಕ್ತಿಯ ಭಾವನೆ ಮೂಡಿಸಿತು. ಚಂದ್ರಾದಿತ್ಯನು ಯುದ್ಧವೀರನಷ್ಟೇ ಅಲ್ಲ, ಜ್ಞಾನಪರನೂ ಆಗಿದ್ದ. ಅವನು ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ಅರ್ಥಮಾಡಿಕೊಂಡು ವೇದಗಳು, ಧರ್ಮಶಾಸ್ತ್ರಗಳು ಹಾಗೂ ಕಲಾ ಸಾಹಿತ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿದನು. ಒಮ್ಮೆ, ತಂಗಾಳಿಯ ಕಡೆಗೊಂದು ಬಲವಾದ ದಾಳಿ ಎದುರಾದಾಗ, ಚಂದ್ರಾದಿತ್ಯನು ಯುದ್ಧವೇಳೆ ತನ್ನ ಸೈನ್ಯವನ್ನು ನಡೆಸಿ ಶತ್ರುಸೈನ್ಯವನ್ನು ಹಿಮ್ಮೆಟ್ಟಿಸಿದನು. ಆದರೆ ವಿಜಯದ ಬಳಿಕ ಅವನು ತಕ್ಷಣವೇ ಶಾಂತಿಯ ಮಾರ್ಗವನ್ನು ಹಿಡಿದು ಶತ್ರುರಾಜನೊಂದಿಗೆ ಸಂಧಾನ ಮಾಡಲಿಚ್ಛಿಸಿದ. ಅವನು ಶಕ್ತಿ ಮೂಲಕ ಜಗ್ಗಿಸಲು ಬಯಸಲಿಲ್ಲ, ಬದಲಿಗೆ ಧರ್ಮ ಮತ್ತು ಸಂಸ್ಕೃತಿಯ ಮೂಲಕ ಶಾಂತಿಗೆ ದಾರಿ ಹಾಕಿದನು. ಅವನ ಕಾಲದಲ್ಲಿ ಶೈವ ಮತ್ತು ವೈಷ್ಣವ ದೇವಾಲಯಗಳು ನವೀಕರಣಗೊಂಡು, ನೃತ್ಯ, ಸಂಗೀತ ಮತ್ತು ಶಾಸ್ತ್ರಚರ್ಚೆಗಳು ಹಬ್ಬದಂತೆ ನಡೆಯುತ್ತಿದ್ದವು. ಹೀಗೆ ಚಂದ್ರಾದಿತ್ಯನು ಬಾದಾಮಿಯ ಜನತೆಗೆ ಆಧ್ಯಾತ್ಮ, ಸಂಸ್ಕೃತಿ ಮತ್ತು ಶಕ್ತಿಯ ಸಮತೋಲನ ಕಲಿಸಿದ ಮಹಾರಾಜನಾಗಿ ಇತಿಹಾಸದಲ್ಲಿ ಸ್ಥಾನ ಪಡೆದನು. ಇಂದು ಚಂದ್ರಾದಿತ್ಯನ ಹೆಸರು ಬಾದಾಮಿ ದ್ರಾವಿಡ ಸಂಸ್ಕೃತಿಗೆ ಸಲ್ಲಿಸಿದ ಅಮೂಲ್ಯ ಕೊಡುಗೆಗಾಗಿ ಸ್ಮರಿಸಲಾಗುತ್ತದೆ.